ನಮಸ್ಕಾರ ವೀಕ್ಷಕರೇ, ಶ್ರೀ ಸತ್ಯಶಾಂತಿ ಶನೇಶ್ವರ ಸ್ವಾಮಿ ದೇವಾಲಯ, ಮಹಾಲಕ್ಷ್ಮೀಪುರಂ, ಶ್ರೀರಾಮನಗರ, ಬೆಂಗಳೂರು. ಈ ವಿಭಾಗದಲ್ಲಿ ಶ್ರೀ ಸತ್ಯಶಾಂತಿ ಶನೇಶ್ವರ ಸ್ವಾಮಿ ಅರ್ಚಕರಾಗಿರ್ತಕ್ಕಂಥ ರಾಘವೇಂದ್ರ ಗುರೂಜಿ ಪಂಡಿತರು ಅಘೋರಿ ಇವರು ಇಲ್ಲಿ ಸನ್ನಿಧಿಯಲ್ಲಿ ಸದಾಕಾಲ ಸೇವಾ ಸಲ್ಲಿಸ್ಕೊಂಡು ಬರ್ತಾ ಇದ್ದಾರೆ. ಇವರ ಮುಖಾಂತರದಲ್ಲಿ ಪ್ರತಿನಿತ್ಯವೂ ಜ್ಯೋತಿಷ್ಯಾಲಯ, ವಿಶೇಷವಾದ ಪೂಜಾ ಪುನಸ್ಕಾರಗಳು, ಯಾವುದೇ ತಾಂತ್ರಿಕ ಮಾಂತ್ರಿಕ ಸಮಸ್ಯೆಗಳಿದ್ದರೂ ಕೂಡ ತೊಂದರೆಗಳಿದ್ದರೂ ಪೂರ್ಣ ಪರಿಹಾರವನ್ನು ಭಕ್ತ ಮಹಾಶಯರಿಗೆ ಮಾಡಿಕೊಡ್ತಾ ಇದ್ದಾರೆ. ಇವರ ಮುಖಾಂತರದಲ್ಲಿ ಪ್ರತಿನಿತ್ಯವೂ ಇಲ್ಲಿ ಜಾತಕದ ಶಾಸ್ತ್ರ, ಜಾತಕದ ಬಗ್ಗೆ ಯಾವುದೇ ಥರದ ವಿಚಾರಗಳನ್ನು ನೀವು ತಿಳ್ಕೋಬೋದು. ಇವರ ಮುಖಾಂತರದಲ್ಲಿ ಹದಿನೆಂಟು ಕುಂಡಲಿಗಳ ವಿಭಾಗದಲ್ಲಿ ಚೆಕ್ ಮಾಡಿ ಪ್ರತಿಯೊಬ್ಬ ಮನುಷ್ಯನ ವಿಚಾರಗಳನ್ನು ತಿಳಿಸ್ತಾರೆ. ಹಾಗೂ ಕವಡೆ ಶಾಸ್ತ್ರ, ಅಷ್ಟಮಂಡಲ ಪ್ರಶ್ನೆಗಳು ಬಹಳಷ್ಟು ವಿಶೇಷವಾಗಿ ಇವ್ರ ಹತ್ರ ನಡೆಯುವುದು. ಅಂಜನಶಾಸ್ತ್ರ, ಕಳ್ಳತನ ಆಗಿರಬಹುದು, ಯಾರನ್ನ ಮಿಸ್ಸಿಂಗ್ ಆಗಿರಬಹುದು, ಯಾವುದೇ ವಿಭಾಗದ ಸಮಸ್ಯೆಗಳಿದ್ದಲ್ಲಿ ಅಂಜನಶಾಸ್ತ್ರವನ್ನು ಬಹಳ ಚೆನ್ನಾಗಿ ವಿಸ್ತರಣೆ ಮಾಡ್ತಾ ಇದ್ದಾರೆ. ತಾಳೆಗರಿ ಶಾಸ್ತ್ರ, ಪುರಾತನ ವಿಭಾಗದಲ್ಲಿರ್ತಕ್ಕಂಥ ತಾಳೆಗರಿಯ ಒಂದು ಅವರ ಗುರುಕುಲದಿಂದ ಬಂದಿರತಕ್ಕಂಥ ತಾಳೆಗರಿ ಮುಖಾಂತರದಿಂದ ಮನುಷ್ಯರಿಗೆ ಬೇಕಾಗಿರ್ತಕ್ಕಂಥ ಸುಖ ಕಷ್ಟ ಸುಖಗಳ ಬಗ್ಗೆ ತಾಳೆಗರಿ ಶಾಸ್ತ್ರಗಳನ್ನು ಹೇಳ್ತಾರೆ. ವಿಶೇಷವಾಗಿ ಇವರಿಗೆ ಪಗಡೆ ಶಾಸ್ತ್ರವನ್ನು ವಿಶೇಷವಾಗಿ ಇವರೊಂದು ಕಲ್ಪನೆ ಇದು ಮಾಡಿದ್ದಾರೆ. ಬಹಳ ವಿಶೇಷವಾಗಿ ಪಗಡೆ ಶಾಸ್ತ್ರ ಕೂಡ ಬರುತ್ತೆ. ಅದು ಭೂಮಿ, ನೀರಿನ ವಿಚಾರಗಳು ಬಂದಾಗ, ಬೋರ್ ತೆಗೆಯುವಂಥ ವಿಚಾರಗಳು, ಮನೆ ಕಟ್ಟುವಂಥ ವಿಚಾರಗಳಲ್ಲಿ ಸಮಸ್ಯೆಗಳು ಕಂಡು ಬಂದಲ್ಲಿ ಬಹಳಷ್ಟು ವಿಶೇಷವಾಗಿ ಪಗಡೆ ಶಾಸ್ತ್ರವನ್ನು ನೋಡಿ ಅದನ್ನು ಬಗೆಹರಿಸಿ ಕೂಡ ಕೊಡ್ತಾರೆ. ಇವರು ತಾಂತ್ರಿಕ ವಿದ್ಯೆಗಳಲ್ಲಿ ಮಹಾನ್ ಪಂಡಿತರಾಗಿರ್ತಕ್ಕಂಥವ್ರು. ವಿಶೇಷವಾಗಿ ಕಪಾಲಿಕ ಪೂಜಕರು ಇವರು. ಯಾವಾಗಲೂ ಕಪಾಲದಲ್ಲೇ ಭೋ ಭೋಜನ ಮಾಡ್ತಕ್ಕಂಥದ್ದು, ಕಪಾಲ ಪೂಜೆಗಳನ್ನೇ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು. ಮಹಾಕಾಳಿಕಾ ದೇವಿ ಇವರ ಮಹಾದ್ವಾರಕ ಆರಾಧ್ಯ ದೇವರು. ವಿಶೇಷವಾಗಿ ಈ ಸನ್ನಿಧಿಯಲ್ಲಿ ರಾಘವೇಂದ್ರ ಗುರೂಜಿಯವ್ರನ್ನ ಸಂಪರ್ಕಿಸಿ ನಿಮ್ಮ ಯಾವುದೇ ಗೊಂದಲಗಳಿದ್ರೂ ಕೂಡ ಶ್ರೀ ಸತ್ಯಶಾಂತಿ ಶನೇಶ್ವರನ ಕೃಪಾ ಕಟಾಕ್ಷ ಮೂಲಕ ರಾಘವೇಂದ್ರ ಗುರೂಜಿಯವರು ಸಮಸ್ತವನ್ನು ಪರಿಹರಿಸಿಕೊಡ್ತಾರೆ. ನಮಸ್ಕಾರ ವೀಕ್ಷಕರೇ, ಶ್ರೀ ಸತ್ಯಶಾಂತಿ ಶನೇಶ್ವರ ಸ್ವಾಮಿ ದೇವಾಲಯ, ಮಹಾಲಕ್ಷ್ಮೀಪುರಂ, ಶ್ರೀರಾಮನಗರ, ಬೆಂಗಳೂರು. ಈ ವಿಭಾಗದಲ್ಲಿ ಶ್ರೀ ಸತ್ಯಶಾಂತಿ ಶನೇಶ್ವರ ಸ್ವಾಮಿ ಅರ್ಚಕರಾಗಿರ್ತಕ್ಕಂಥ ರಾಘವೇಂದ್ರ ಗುರೂಜಿ ಪಂಡಿತರು ಅಘೋರಿ ಇವರು ಇಲ್ಲಿ ಸನ್ನಿಧಿಯಲ್ಲಿ ಸದಾಕಾಲ ಸೇವಾ ಸಲ್ಲಿಸ್ಕೊಂಡು ಬರ್ತಾ ಇದ್ದಾರೆ.
ಇವರ ಮುಖಾಂತರದಲ್ಲಿ ಪ್ರತಿನಿತ್ಯವೂ ಜ್ಯೋತಿಷ್ಯಾಲಯ ವಿಶೇಷವಾದ ಪೂಜಾ ಪುನಸ್ಕಾರಗಳು, ಯಾವುದೇ ತಾಂತ್ರಿಕ ಮಾಂತ್ರಿಕ ಸಮಸ್ಯೆಗಳಿದ್ದರೂ ಕೂಡ ತೊಂದರೆಗಳಿದ್ದರೂ ಪೂರ್ಣ ಪರಿಹಾರವನ್ನು ಭಕ್ತ ಮಹಾಶಯರಿಗೆ ಮಾಡಿಕೊಡ್ತಾ ಇದ್ದಾರೆ. ಇವರ ಮುಖಾಂತರದಲ್ಲಿ ಪ್ರತಿನಿತ್ಯವೂ ಇಲ್ಲಿ ಜಾತಕದ ಶಾಸ್ತ್ರ, ಜಾತಕದ ಬಗ್ಗೆ ಯಾವುದೇ ಥರದ ವಿಚಾರಗಳನ್ನು ನೀವು ತಿಳ್ಕೋಬೋದು ಇವರ ಮುಖಾಂತರ.